When property and ಕಾ ಭಾಳ ಎಡ್ಜಲ್ಲಿ ಇರೋದು ಭಾಳ ತಪ್ಪದು. ಆಮೇಲೆ ಜನರು ಬದುಕ್ತಾ ಇದ್ದಾರೆ, ಮನುಷ್ಯರು ಇದ್ದಾರೆ, ಅಲ್ಲಿ ಮಾಡದೇ ಇರೋದು ಭಾಳ ತಪ್ಪು. ಅದಕ್ಕೆ ಆಮೇಲೆ ಈ ಸತಿ ಏನಾಯಿತು, ಏಯ್ಟಿ ಸಿಕ್ಸ್ ಕ್ಯೂಸೆಕ್ಸ್ ಒಂದೇ ಸತಿಗೆ ಬಂದಾಗ ಅಲ್ಲಿಂದನೂ ಬಿಡ್ತಾರೆ, ಯಾಕೆಂದ್ರೆ ಫಿಲ್ ಫುಲ್ ಆದ ತಕ್ಷಣ ಆ ಫೋರ್ಸಿಗೆ ಏನಾಗುತ್ತೆ, ಅದೇ ಟೈಮಲ್ಲಿ ಸಿಟಿಯಲ್ಲೂ ಮಳೆ ಬಂದರೆ ಅದಕ್ಕೆ ರಾಜಕಾಲುವೆ, ರಾಜಕಾಲುವೆಯಿಂದನೂ ಬರ್ತದೆ, ಇಲ್ಲಿ ತಡೆ ಬರ್ತದೆ. ಆ ತಡೆಗೆ ಏನಾಗ್ತದೆ, ಅದ್ರ ಹಿಂದೆ ಅಲ್ಲ ಒಂದು ನಿಮಿಷ ಅಲ್ಲ ಹೇಳ್ತೀನಿ, ಆ ತಡೆ ಗೋಡೆನ ಏನಾಗಿದೆ, ಮೂವತ್ತೈದು ನಲ್ವತ್ತು ವರ್ಷ ನಲ್ವತ್ತು ವರ್ಷದ ಹಿಂದೆ ಕಟ್ಟಿರೋದು, ಈಗೆಲ್ಲ ಬಿದ್ದು ಹೋಗಿದೆ. ಸುಮಾರು ಮುನ್ನೂರಿಂದ ಆ ಕಡೆ ಭಾಗದ್ದು ಸ್ವಲ್ಪ ಏನೋ ಹೇಳಿದ್ದಾರೆ, ನಾನು ಅದು ಹೇಳಕ್ ಹೋಗಲ್ಲ. ಅಂಡರ್ ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ. ಕ್ರಿಯಾ ಯೋಜನೆ ಮಾಡಕ್ಕೆ ಹೇಳಿದ್ದೀನಿ. ನೀವು ಸಿಟಿ ಲೆವೆಲಲ್ಲಿ ಫಂಡಿಂಗು ಕಮ್ಮಿ ಇದೆ ಅವ್ರ ಹತ್ರ, ಜಾಸ್ತಿ ತಗೋಬೇಕು. ಅದನ್ನು ಮೊನ್ನೆ ನಾನು ಮತ್ತು ಬಲ್ಕೀಶ್ ಬಾನು ಅವರು, ಎಮ್ ಎಲ್ ಸಿ ಅವರು, ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ತಂದಾಗ ಅವರು ಆ ಸಭೆಯಲ್ಲಿ ಇವರು ಕೂಡ ಅದನ್ನು ಮಾತನ್ನು ಎತ್ತಿದ್ರು.
ಉಪಮುಖ್ಯಮಂತ್ರಿ.
ಅವಾಗ ಏನಂದ್ರು, ನೀವು ಕೆ ನನಗೆ ಯಾವ್ದಾದ್ರು ತಗೊಳ್ಬೋದು, ಯಾಕಂದ್ರೆ ಮೇಜರ್ ಅದು ಮೇಜರ್ ನಮ್ಮ ರಿವರ್, ಅದಕ್ಕೆ ಸರ್ಕಾರದಿಂದನೇ ಕೊಡ್ಬೋದು. ಶಿವಮೊಗ್ಗದ ದುಡ್ಡೇನು ತಗೊಳ್ಬೇಕಂತ ಏನಿಲ್ಲ, because ಅದರಿಂದ ನಮಗೆ ಹಾನಿ ಆಗ್ತಾ ಇದೆ ಬೇರೆಯವ್ರಿಗೆ ಸರ್ವಿಸ್ ಕೊಡು, ಅದನ್ನ ಮಾಡಿ ಅಂತ ಹೇಳಿದ್ದಾರೆ. ಇವಾಗ ಅದನ್ನ ನಾನು ಕ್ರಿಯಾಯೋಜನೆನ ಇನ್ನೊಂದು six days to seven days ಒಳಗೆ ನಂಗೆ ರೆಡಿ ಆಗಬೇಕು. ನೆಕ್ಸ್ಟು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಕಡೆ ಬರ್ತೀನಿ ಅಂದಾರೆ. ಇವತ್ತು ನನಗೆ ಬಾಗಿನ ಕೊಡೋದು ಗೊತ್ತಿರಲಿಲ್ಲ, ಎಲ್ಲ ಅವರೇ ವ್ಯವಸ್ಥೆ ಮಾಡಿದ್ರು, ಹೋಗಿ ಕೊಟ್ಬಿಟ್ವಿ. ಭದ್ರಾದು ನಾನು ಅವ್ರಿಗೆ ಇನ್ವೈಟ್ ಮಾಡ್ಬೇಕಂತ ಇದ್ದೀನಿ, ನೀವು ಬಂದು ಕೊಡಿ, ತುಂಬ ವರ್ಷ ಆದಮೇಲೆ ನೀವು ಬಂದರೆ ಚೆನ್ನಾಗಿರುತ್ತೆ, ಅವಾಗ ನಾವು ಮನವಿ ಕೊಡ್ಬೋದು ಅವರಿಗೆ ಈ ಥರದ್ದು ಅಂತೇಳಿ. ಅಷ್ಟರೊಳಗೆ ಕ್ರಿಯಾ ಯೋಜನೆ ಮಾಡಿ, I think it's a bigger amount, ನಮಗೇನು ಹಣ ಬರುತ್ತೆ ಅದು ಸಾಲದಿಲ್ಲ.
Yes yes.
ಸೊ ಬಟ್ ಒಂದು ಫಾರ್ಟಿ ಫಿಫ್ಟಿ ಲ್ಯಾಕ್ಸ್ ಬೇಕು, ಫಿಫ್ಟಿ ಕ್ರೋರ್ಸ್ ಬೇಕಾಗ್ಬೋದು ಅದಕ್ಕೆ.
Four crores.
ಅಂದರೆ ಪರ್ಮನೆಂಟ್ ಫೈವ್ ಹಂಡ್ರೆಡ್ ಇದನ್ನು ಮಾಡೋದಕ್ಕೆ ಮಾಡೋದಕ್ಕೆ ನನಗೆ ಗೊತ್ತಿಲ್ಲ, I'm not an engineer. ಅವ್ರು ಕೊಡ್ಲಿಕ್ಕೆ ಕೊಟ್ಟ ಮೇಲೆ ಅದನ್ನು ಮೂವ್ ಮಾಡ್ತೀನಿ, ಅದು ಕೆಲಸ ಮಾಡಿಸ್ತಕ್ಕಂಥ ಜವಾಬ್ದಾರಿ ನನ್ನ ತಲೆ. ನೋ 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 ಅದು ಬೇರೆ ಇಂಟರ್ನಲ್.
ಕೋಟಿ ಕೋಟಿ ಕೋಟಿ.
ಅದಕ್ಕೆ ನಾನು ಹೇಳ್ತಾ ಇರೋದು ತುಂಗಾ ನದಿ ಏನು ಡ್ಯಾಮೇಜ್ ಆಗಿದೆ ಅದನ್ನ, ಕುರುಬ್ರಪಾಳ್ಯ is totally ಒಳಗಡೆ ಇರೋದು ಡಿಫ್ರೆನ್ಸ್, ಅದು ಶಿವಮೊಗ್ಗ ನಮ್ಮ ಕಾರ್ಪೊರೇಷನ್ ಲೆವೆಲಲ್ಲಿ ಮಾಡ್ಕೋತೀವಿ. ಈ ತುಂಗಾದೇನಿದೆ ಕಾರ್ಪೊರೇಷನ್ ಲೆವೆಲಲ್ಲಿ ಮಾಡೋಕ್ಕಾಗಲ್ಲ. ಐದು ಕೋಟಿ ಯಾವುದೋ ಒಂದು ಯೋಜನೆ ಮಾಡಿ ಟೆಂಪ್ರವರಿ ಚಿಗ್ಲ ಆಗ್ಬಿಡುತ್ತೆ ಅದು ಕೆಲಸ, ಮತ್ತೆ ನಾಳೆ ನಮಗೆ ತೊಂದರೆ ಆಗುತ್ತೆ. ಮಾಡಿದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಮಾಡೋಣ. ಡಿ ಕೆ ಶಿವ.